ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಜೈ ಜೈ ರಾಮ್, ಸೀತಾರಾಮ್ ಜೈ ಜೈ ರಾಮ್, ರಾಮ್ ಜೈ ಜೈ ರಾಮ್ ಜೈ ಜೈ ರಾಮ್, ಸೀತಾರಾಮ್ ರಾಮ್ ರಾಮ್ ಸೀತಾರಾಮ್ ಜೈ ಜೈ ರಾಮ್, ರಾಮ್ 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 ಜೈ ಜೈ ರಾಮ್ ಸೀತಾರಾಮ್, ರಾಮ್ ಜೈ ಶ್ರೀರಾಮ್ ಜೈ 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 ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಶ್ರೀರಾಮ್ ಜೈ ರಾಮ್ ಜೈ ಶ್ರೀರಾಮ್ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್.
ನಾನು ನಮ್ಮ ಪ್ರೀತಿಯ Mallikarjun. ಜೈ ಆಂಜನೇಯ ಜೈ ಶ್ರೀ ರಾಮ್.
ಶ್ರೀ
ಶ್ರೀ मार्केट वो इधर है, गारमेंट्स है ना, गारमेंट्स जा रहा। ओके। वो रोड बंद किया वो आगे कंपनी है ना, वो डस्ट आ रहा बोल रहा वो मालिक। हाँ, इसलिए बंद कर दिया वो।
ಹೋಗೋನು ನನ್ನ ಗಾಡ್ಯಾಗ, ಸೌಂಡ ಕೇಳಿದ್ರ ಕುಣಿತಿ ಹಂಗ, ಡ್ರೈವರ್ ಅದ ನೀವ ರಾಜ ನಂಗ, ಬಂದ ಕುಂದರ ಬಾ ಮಕ್ಕಳದಾಗ, ಬರ ಹೋಗೋನು ನನ್ನ ಗಾಡ್ಯಾಗ, ಹೋಗೋನು ನನ್ನ ಗಾಡ್ಯಾಗ, ಸೌಂಡ ಕೇಳಿದರ ಕುಣಿತಿ ಹಂಗ, ಡ್ರೈವರ್ ಅದ ನೀವ ರಾಜ ನಂಗ, ಬಂದ ಕುಂದರ ಬಾ ಮಕ್ಕಳದಾಗ, ಬರ ಹೋಗೋನು ನನ್ನ ಗಾಡ್ಯಾಗ. ಚಂದ ಬಾಳ ಕಾಣ್ತಿ ಹುಡುಗಿ ನೀ ಮಾರ್ಯಾಗ, ಚಂದ ಬಾಳ ಕಾಣ್ತಿ ಹುಡುಗಿ ನೀ ಮಾರ್ಯಾಗ, ಚಂದ ಬಾಳ ಕಾಣ್ತಿ ಹುಡುಗಿ ನೀ ಮಾರ್ಯಾಗ, ಚಂದ ಬಾಳ ಕಾಣ್ತಿ ಹುಡುಗಿ ನೀ ಮಾರ್ಯಾಗ. ನಕ್ಕರ ಹೂವಿನ ಮಳೆ ಮೈ ಮ್ಯಾಲ ಸುರದಂಗ, ನಕ್ಕರ ಹೂವಿನ ಮಳೆ ಮೈ ಮ್ಯಾಲ ಸುರದಂಗ, ನಕ್ಕರ ಹೂವಿನ ಮಳೆ ಮೈ ಮ್ಯಾಲ ಸುರದಂಗ, ನಕ್ಕರ ಹೂವಿನ ಮಳೆ ಮೈ ಮ್ಯಾಲ ಸುರದಂಗ. ಬರ ಹೋಗೋನು ನನ್ನ ಗಾಡ್ಯಾಗ, ಹೋಗೋನು ನನ್ನ ಗಾಡ್ಯಾಗ, ಸೌಂಡ ಕೇಳಿದರ ಕುಣಿತಿ ಹಂಗ, ಡ್ರೈವರ್ ಅದ ನೀವ ರಾಜ ನಂಗ.
ಅಲ್ಲಿ ಆಟೋ ಆಫೀಸ್ ಆಚೆ ಕಡೆ ಐತೆ ನೋಡ್ರಿ, ಹಂಗ ಹೋಗಿ ಕೇಳ್ರಿ. ಅಲ್ಲಿ ಒಳಗೆ ಗಾಮಗಟ್ಟೆ ಎಷ್ಟೈತಿ.
ಬಂದ ಕುಂದರ ಬಾ ಮಕ್ಕಳದಾಗ, ಬರ ಹೋಗೋನು ನನ್ನ ಗಾಡ್ಯಾಗ, ಬರ ಹೋಗೋನು ನನ್ನ ಗಾಡ್ಯಾಗ, ಸೌಂಡ ಕೇಳಿದ್ರ ಕುಣಿತಿ ಹಂಗ, ಡ್ರೈವರ್ ಅದ ನೀವ ರಾಜ ನಂಗ, ಬಂದ ಕುಂದರ ಬಾ ಮಕ್ಕಳದಾಗ, ಬರ ಹೋಗೋನು ನನ್ನ ಗಾಡ್ಯಾಗ.
ಮನಗುಂಡಿ ಗ್ರಾಮಕ್ಕೆ ಬಂದೇವಿ. ನಮ್ಮ ಹಳಿಕಟ್ಟೆ ಬಸಣ್ಣರ ಗ್ರಾಮದಿಂದ ಕಳಿಸ್ಯಾರ. ತಡಿಪ ಅದೊಂದು. ಹಾಂ.
ಮನಗುಂಡೆ ಗ್ರಾಮದ ತೇರು.
ಸುಳ್ಳದಾಗ ಐತಲ್ಲ ಅದು ಇಂಥದ ಹೌದಲ್ಲ. ಮುನಗುಂಡಿ ಗ್ರಾಮದ ತೇರು ನಿರ್ಮಾಣ ಮಾಡಾಕತ್ತಾರ, ಇನ್ನು ನಿರ್ಮಾಣ ಹಂತದಾಗ ಐತಿ.
ಹೇ ಜಾನಕಿ, ಜೀವ ಬ್ಯಾಡ ಹೇ ಜಾನಕಿ, ಹೃದಯ ಬಡಿತ.
ಮಾವ.
ಇವತ್ತಿಗೆ ಎರಡು ನಿದ್ದೆ ಗುಡ್ಯಾಗ.
ಏನು ಹಗಲು ಇದು ಇರಂಗಿಲ್ಲ ಬೆಳಿಗ್ಗೆ.
ಕಾಮಣ್ಣನ ಜಾಗರಣೆ ಕಾರ್ಯಕ್ರಮ.
ಬಿಸಿಲಾಗಲ್ಲ, ಬಿಸಿಲಾಗ ಅಡ್ಡಾಡ್ಬೇಡ್ರಿ.
ಈಗ ಅದನ್ನ ಯಾರು ನೋಡ್ಕೊಂತಾರೆ? ಮತ್ತೆ ಅಲ್ಲಿ ಹೋಗಲ್ಲ ಸಾಹೇಬ್ರ ಕಡೆ ಅವ. ಯಾಕ ಬಿಟ್ಟಾನ?
ಹಾ, ಚಲೋ ಕರ.
ಐತೆನ ಅವ್ರದ?
ಇನ್ನು ಗೊಂಜಾಳ ಹಾಕಿಲ್ಲ, ಗೊಂಜಾಳ ಒಟ್ಟು ಬರ್ತೈತಿ.
ಕಡ್ಲಿ ಒಟ್ಟ ಐತೆನ?
ಕಡ್ಲಿ ಒಟ್ಟಿಲ್ಲ, ಸೇಬ್ ಒಟ್ಟು ಐತಿ.
ಕಡ್ಲಿ ಒಟ್ಟ ಬೇಕೀಗ.
ಕಡ್ಲಿ ಒಟ್ಟ
ಹಿಡ್ಕೊ ಇದನ್ನ.
ನಾನು ಫೋನ್ ಮನ್ಯಾಗ ಫೋನ್ ಬಿಟ್ಟು ಬಂದನಿಲ್ಲ, ಅದ್ರಾಗ ಫೋನ್ ನಂಬರ್ ಐತೆ, ಕೇಳಿ ಹೇಳ್ತಾನೆ ನಿಂಗೆ ನಾಳೆ.
ನಿಮ್ಮ ಮೇರ ನೋಡಪ್ಪ ಕಾಣ್ತಾವಲ್ಲ ಚಂದಕ್ಕೆ.
ಇದನ್ನ ಹಿಂಗ್ ಮಾಡ. ಹಾ.
ಹಾ, ಅಲ್ಲ, ಮೇರ ನೋಡಿ ಚಂದ ಕಾಣ್ತಾವಲ್ಲ ನದ್ಯಾಗ. ರಾತ್ರಿ ಕೇಳಕ್ ಬರಲ್ಲ ಭಜನೆ ಪದ.
ಮುತ್ತಿನಂತ ಗುಣದಾಕಿ, ಬಡವನ ಮೆಚ್ಚಿದಾಕಿ, ನನ್ನ ಹುಡುಗಿ ಹೆಚ್ಚಿನಾಕಿ, ನನ್ನ ಬಾಳ ಹಚ್ಕೊಂಡಾಕಿ. ಮುತ್ತಿನಂತ ಗುಣದಾಕಿ, ಬಡವನ ಮೆಚ್ಚಿದಾಕಿ, ನನ್ನ ಹುಡುಗಿ ಹೆಚ್ಚಿನಾಕಿ, ನನ್ನ ಬಾಳ ಹಚ್ಕೊಂಡಾಕಿ. ಮುತ್ತಿನಂತ ಗುಣದಾಕಿ, ಬಡವನ ಮೆಚ್ಚಿದಾಕಿ, ನನ್ನ ಹುಡುಗಿ ಹೆಚ್ಚಿನಾಕಿ, ನನ್ನ ಬಾಳ ಹಚ್ಕೊಂಡಾಕಿ. ಮುತ್ತಿನಂತ ಗುಣದಾಕಿ, ಬಡವನ ಮೆಚ್ಚಿದಾಕಿ, ನನ್ನ ಹುಡುಗಿನಾಕಿ, ನನ್ನ ಬಾಳ ಹಚ್ಕೊಂಡಾಕಿ. ಮುತ್ತಿನಂತ ಗುಣದಾಕಿ,
ಪಂಜೆ ಕೊಬ್ಕಲ.
ಮೆಚ್ಚಿದಾಕಿ, ನನ್ನ ಹುಡುಗಿ ಹೆಚ್ಚಿನಾಕಿ, ನನ್ನ ಬಾಳ ಹಚ್ಕೊಂಡಾಕಿ. ಓ ನಿಮ್ಮಪ್ಪ ಸೌಕಾರ, ಊರಾಗ ದೊಡ್ಡ ಜಮೀನ್ದಾರ, ನನಗಾಗಿ ನೋಡಾಕ ಬಂಗಾರ. ನಿಮ್ಮಪ್ಪ
ಚೆಕ್ ಗಾಡಿ ಚೆಕ್.
ನಿಮ್ಮಪ್ಪ ಸೌಕಾರ, ಊರಾಗ ದೊಡ್ಡ ಜಮೀನ್ದಾರ, ನನಗಾಗಿ ನಿನ್ನ ತಂದಾರ, ನೋಡಾಕ ಬಂಗಾರ. ನಿಮ್ಮಪ್ಪ ಸೌಕಾರ, ಊರಾಗ ದೊಡ್ಡ ಜಮೀನ್ದಾರ, ನನಗಾಗಿ ನಿನ್ನ ತಂದಾರ, ನೋಡಾಕ ಬಂಗಾರ. ಬ್ಯಾಡ ನಿಮ್ಮಪ್ಪನ ಆಸ್ತಿ, ನಿನ್ನ ಮ್ಯಾಲ ಪ್ರೀತಿ ಜಾಸ್ತಿ. ಬ್ಯಾಡ ನಿಮ್ಮಪ್ಪನ ಆಸ್ತಿ, ನಿನ್ನ ಮ್ಯಾಲ ಪ್ರೀತಿ ಜಾಸ್ತಿ. ಮಾಡಿದಿ ನನ್ನ ದೋಸ್ತಿ, ಮಾಡಿದಿ ನನ್ನ ದೋಸ್ತಿ, ಆಮ್ಯಾಲ ಆಡುನಂತ ಕುಸ್ತಿ. ಮುತ್ತಿನಂತ ಗುಣದಾಕಿ, ಬಡವನ ನನ್ನ ಹುಡುಗಿ ಹೆಚ್ಚಿನಾಕಿ, ನನ್ನ ಬಾಳ ಹಚ್ಕೊಂಡಾಕಿ, ಬಡವನ ಮೆಚ್ಚಿದಾಕಿ, ಮುತ್ತಿನಂತ ಗುಣದಾಕಿ, ಬಡವನ ಮೆಚ್ಚಿದಾಕಿ, ನನ್ನ ಹುಡುಗಿ ಹೆಚ್ಚಿನಾಕಿ, ನನ್ನ ಬಾಳ
ಮುಂದ ಕೈ ಮುಂದ ಮುಂದ ಅರ್ಥ.
ಬಾಳ ಹತ್ಕೊಂಡ
ಹಚ್ಕೊಂಡಾಕಿ. ಮುತ್ತಿನಂತ ಗುಣದಾಕಿ, ಬಡವನ ಮೆಚ್ಚಿದಾಕಿ, ನನ್ನ ಹುಡುಗಿ ಹೆಚ್ಚಿನಾಕಿ, ನನ್ನ ಬಾಳ ಹಚ್ಕೊಂಡಾಕಿ.
ಬಂದು ಬಿಟ್ಟಿದ್ದಾರಿ.
ಬ್ಯಾಡ ನಮ್ಮೊಳಗ ಜಾತಿ, ಇರಬೇಕ ಹೆಚ್ಚ ಪ್ರೀತಿ. ಬ್ಯಾಡ ನಮ್ಮೊಳಗ ಜಾತಿ, ಇರಬೇಕ ಹೆಚ್ಚ ಪ್ರೀತಿ. ಮುಗದ ಮ್ಯಾಲ ಮೊದಲ ರಾತ್ರಿ ಕೂಡಿ ಮಾಡು ನನ್ನ ಜಾತ್ರಿ. ನಮ್ಮೊಳಗ ಜಾತಿ, ಇರಬೇಕ ಹೆಚ್ಚ ಪ್ರೀತಿ. ಮುಗದ ಮ್ಯಾಲ ಮೊದಲ ರಾತ್ರಿ ಕೂಡಿ ಮಾಡು ನನ್ನ ಜಾತ್ರಿ. ಬ್ಯಾಡ ನಮ್ಮೊಳಗ ಜಾತಿ, ಇರಬೇಕ ಹೆಚ್ಚ ಪ್ರೀತಿ. ಮುಗದ ಮ್ಯಾಲ ಮೊದಲ ರಾತ್ರಿ ಕೂಡಿ ಮಾಡುವಂತ ಜಾತ್ರಿ. ಬ್ಯಾಡ ನಮ್ಮೊಳಗ ಜಾತಿ, ಇರಬೇಕ ಹೆಚ್ಚ ಪ್ರೀತಿ. ಮುಗದ ಮ್ಯಾಲ ಮೊದಲ ರಾತ್ರಿ ಕೂಡಿ ಮಾಡಿ. ಸತಿ ಸಾವಿತ್ರಿ ಅಂತಾಕಿ, ನೀನ ಬೇಕಂತ ಕುಂತಾಕಿ. ಸತಿ ಸಾವಿತ್ರಿ ಅಂತಾಕಿ, ನೀನ ಬೇಕಂತ ಕುಂತಾಕಿ. ನಗಿಸಿ ನೋವ ಮರಸಾಕಿ, ನಗಿಸಿ ನೋವ ಮರಸಾಕಿ, ನಿನ್ನ ಮಾಡತೇನ ಜ್ವಾಕಿ. ಮುತ್ತಿನಂತ ಗುಣದಾಕಿ, ಬಡವನ ಮೆಚ್ಚಿದಾಕಿ, ನನ್ನ ಹುಡುಗಿ ಹೆಚ್ಚಿನಾಕಿ, ನನ್ನ ಬಾಳ ಕೊಂಡಾಕಿ. ಓ ಮದಿವ್ಯಾಗುಣ ಒಪ್ಪಿಸಿ, ಹೋಗೋದು ಬ್ಯಾಡ ತಪ್ಪಿಸಿ, ಇಡೀ ಊರಿಗೂರ ಕರೆಸಿ, ಉಣಸುನು ಜೋಡ ಮರಿ ಹೊಡಿಸಿ. ಮದಿವ್ಯಾಗುಣ ಒಪ್ಪಿಸಿ, ಹೋಗೋದು ಬ್ಯಾಡ ತಪ್ಪಿಸಿ, ಇಡೀ ಊರಿಗೂರ ಕರೆಸಿ, ಉಣಸುನು ಜೋಡ ಮರಿ ಹೊಡಿಸಿ. ಮದಿವ್ಯಾಗುಣ ಒಪ್ಪಿಸಿ, ಹೋಗೋದು ಬ್ಯಾಡ ತಪ್ಪಿಸಿ, ಇಡೀ ಊರಿಗೂರ ಕರೆಸಿ, ಉಣಸೋನು ಜೋಡ ಮರಿ ಹೊಡಿಸಿ. ಮದಿವ್ಯಾಗುಣ ಒಪ್ಪಿಸಿ, ಹೋಗೋದು ಬ್ಯಾಡ ತಪ್ಪಿಸಿ, ಇಡೀ ಊರಿಗೂರ ಕರೆಸಿ, ಉಣಸೋನು ಜೋಡ ಮರಿ ಹೊಡಿಸಿ.
ಬಂದಾಳ.
ಮದಿವ್ಯಾಗುಣ ಒಪ್ಪಿಸಿ, ಹೋಗೋದು ಬ್ಯಾಡ ತಪ್ಪಿಸಿ, ಇಡೀ ಊರಿಗೂರ ಕರೆಸಿ, ಉಣಸೋನು ಜೋಡ ಮರಿ ಹೊಡಿಸಿ.
ಕೈ ಸೀದಾ ಮಾಡ ಅಂದ್ರ ಕ್ಲಿಯರ್ ಕಾಣ್ತದ.
ನಾಡ್ ಮ್ಯಾಲ ಹಾವೇರಿ ಒಂದ, ಎಲಿವಾಳ ಹುಡುಗನ ಕವಿ ಚಂದ. ನಾಡ್ ಮ್ಯಾಲ ಹಾವೇರಿ ಒಂದ, ಎಲಿವಾಳ ಹುಡುಗನ ಕವಿ ಚಂದ. ಸಾಹಿತ್ಯ ಮುತ್ತ ಹೆಣದಂಗ ಕುಂತ ಕೇಳು ಮನಸ್ಸಿನಿಂದ. ಮುತ್ತಿನಂತ ಗುಣದಾಕಿ, ಬಡವನ ಮೆಚ್ಚಿದಾಕಿ, ನನ್ನ ಹುಡುಗಿ ಹೆಚ್ಚಿನಾಕಿ, ನನ್ನ ಬಾಳ ಹಚ್ಕೊಂಡಾಕಿ. ಮುತ್ತಿನಂತ ಗುಣದಾಕಿ, ಬಡವನ ಮೆಚ್ಚಿದಾಕಿ, ನನ್ನ ಹುಡುಗಿ ಹಚ್ಚಿನಾಕಿ, ನನ್ನ ಬಾಳ ಹಚ್ಕೊಂಡಾಕಿ. ಮದಿವ್ಯಾಗುನು ಒಪ್ಪಿಸಿ, ಹೋಗೋದು ಬ್ಯಾಡ ತಪ್ಪಿಸಿ, ಇಡೀ ಊರಿಗೂರ ಕರೆಸಿ, ಉಣಸುನು ಜೋಡ ಮರಿ ಹೊಡಿಸಿ. ಮದಿವ್ಯಾಗುನು ಒಪ್ಪಿಸಿ, ಹೋಗೋದು ಬ್ಯಾಡ ತಪ್ಪಿಸಿ, ಇಡೀ ಊರಿಗೂರ ಕರೆಸಿ, ಉಣಸುನು.
ಅದೇ ಹಸ್ಬೆಂಡ್ ಆಗು.
ತಡಿಪ ಇಲ್ಲಿ ಇಡ್ಕೋ ಅಷ್ಟು.
ಅದು ಕೂಡ ಹಾಗೆ. ಆದ್ರೆ ಮೂರ್ಖ ಆಗು ಅಂತ ಹೇಳಲೇ ಇಲ್ಲ. ಇಲ್ಲಿ ನೋಡಿ, ನಕಲಿ ಪೇಮೆಂಟ್ SMS. ಅಪ್ಪನ ಬಾಕಿ ಹಣ ಹಿಂದಿರುಗ್ತಾರಂತೆ. ಆಮೇಲೆ ಹೇಳ್ತಾರೆ, ತಪ್ಪಾಗಿ ಹೆಚ್ಚು ಹಣ ಕಳಿಸಿದೆ ಮಗ, ಉಳಿದ ಹಣ ಹಿಂದೆ ಕಳಿಸು. <laughs> ಇದೇ ಮಗ ನಾನು, ಮೂರ್ಖ ಅಲ್ಲ. ನೆನಪಿರ್ಲಿ, UPI ಸುರಕ್ಷಿತ.
ನಮ್ಮ ಲಕ್ಷ್ಮಣರ ಡಿಪೋಕ್ ಹೋಗಿ ಒಳಗೆ ಎಂಟ್ರಿ ಹಾಕತ್ತಾರ. ಯರಿಕೊಪ್ಪ ಗ್ರಾಮಕ್ಕೆ ಬಂದ್ವಿ ಮನಗುಂಡಿಯಿಂದ. ಕರೆಕ್ಟ್ ಐಡಿಯಾ ಸೀದಾ ನೆಟಗ.
ವೈರತ್ವ ಉಂಟಾಗಲು ಕಾರಣವೇನ?
ಜೋರ್ ಐತಿ.
ಒಡದ ಹೇಳಬೇಕ್ರಿ 18 ಪುರಾಣ ಬಲ್ಲಂತ ಪಂಡಿತರಿದನ. ಒಡದ ಹೇಳಬೇಕ್ರಿ 18 ಪುರಾಣ ಬಲ್ಲಂತ ಪಂಡಿತರಿದನ. ಒಡದ ಹೇಳಬೇಕ್ರಿ ದಿನ ಕ್ಯಾಕಿ ಹೊಡ್ಕೊಂತ ಸವಾಲ ಭಜನ ಮಾಡುವಂತ ಪಂಡಿತರಿದನ. ಆ
ಇದು ಏರಿಕೊಪ್ಪದ ಕ್ರಾಸ್ ಸರ್ಕಲ್.
ಶ್ರೀರಾಮ.
ಬಲಕಣ.
ಹಾ.
ಶ್ರೀರಾಮ.
ನೀರಿನ ಟ್ಯಾಂಕಿ ಹಿಡಿ. ಹಾ, ಹಿಡಿ ಹಿಡಿ, ಸೀದಾ ಹಿಡಿ.
ಬೇಗ ಬಾರೋ ನೀ ಶ್ರೀರಾಮ. ರಾವಣ ಸನ್ಯಾಸಿ ವೇಷ ಧರಿಸಿ ತಂದಾನ ಅಪಹರಿಸಿ, ನನ್ನ ಮನಸ್ಸಿಗೆ ಮಾಡಿದ ಘಾಸಿ. ಕೈ ಬಿಟ್ಟ ನಮನ ಗಲಿಸಿ. ಶ್ರೀರಾಮ ಶ್ರೀರಾಮ, ಬೇಗ ಬಾ ಶ್ರೀರಾಮ. ಶ್ರೀರಾಮ ಶ್ರೀರಾಮ, ಬೇಗ ಬಾರೋ ನೀ ಶ್ರೀರಾಮ. ರಾವಣ ಸನ್ಯಾಸಿ ವೇಷ ಧರಿಸಿ ತಂದಾನ ನನ್ನ ಅಪಹರಿಸಿ. ರಾವಣ ಸನ್ಯಾಸಿ ವೇಷ ಧರಿಸಿ ತಂದಾನ ನನ್ನ ಅಪಹರಿಸಿ, ನನ್ನ ಮನಸ್ಸಿಗೆ ಮಾಡಿದ ಘಾಸಿ, ಕೈ ಬಿಟ್ಟ ನಮನ ಗಲಿಸಿ. ಶ್ರೀರಾಮ ಶ್ರೀರಾಮ.
ಏರಿಕೊಪ್ಪದ ಬ್ರಿಡ್ಜ್.
ಬೇಗ ಬಾ ಶ್ರೀರಾಮ ಶ್ರೀರಾಮ.
ಈಗ ಏರಿಕೊಪ್ಪ ಟೋಲ್ ಒಳ್ಳಾಕತ್ತವ್ರಿ.
ಫೋನ್ ಸ್ಟ್ರೇಟ್ ಹಿಡಿ ಅದು.
ಸೀದಾ ನಡ್ದದ. ನಿನ್ನ ಗಾಡಿ ಕಾಣ್ಬೇಕು ಹತ್ತಾಗ. ಅಲ್ಲೇ ಒಂದಿಷ್ಟು ಮುಂದೆ ಸ್ಟಾಪ್ ಮಾಡ್ರಿ, ನಮ್ಮ ಅಂಗಡಿಗೆ ಹೋಗ್ಬಿಡ್ತಾನೆ. ಎಲ್ಲಿ ಅಂಗಡಿ ಸಿಗುದೇನೋ ಹುಬ್ಳಿ ಮಠ.
ಶ್ರೀರಾಮ.
ಹಾ, ಹಾ, ಹಾ.
ಬೇಗ ಶ್ರೀರಾಮ.
ಬಾರೋ
ರಾವಣ ಸನ್ಯಾಸಿ ವೇಷ ಧರಿಸಿ ತಂದಾನ ನನ್ನ ಅಪಹರಿಸಿ. ರಾವಣ ಸನ್ಯಾಸಿ ವೇಷ ಧರಿಸಿ ತಂದಾನ ನನ್ನ ಅಪಹರಿಸಿ, ನನ್ನ ಮನಸ್ಸಿಗೆ ಮಾಡಿದ ಘಾಸಿ, ಕೈ ಬಿಟ್ಟ ನಮನ ಗಲಿಸಿ.
ನಮ್ಮ ಅಂಗಡಿ ಕಾಣ್ಲಿ.
ಶ್ರೀರಾಮ.
ನಮ್ಮ ಲಕ್ಷ್ಮಣರ ಅಂಗಡಿ ಬಂತು, ಅಂಗಡಿ ಬಂತು.
ಬೇಗ
ಬಾ ಬಾ.
ಶ್ರೀರಾಮ ಶ್ರೀರಾಮ.
ಅಮ್ಮ ಶ್ರೀರಾಮ, ನಿನ್ನ ಇಲ್ಲೇ ತರ್ಬಿಸಿದ್ ನೋಡ ನಮ್ ಬ್ರಿಡ್ಜರ.
ಹೋರಿ ಅದ, ಹೋರಿ ವಿಡಿಯೋ ಮಾಡಿ ಬರೋದ.
ಹೆಂಗೈತ್ ನೋಡ್ರಿ ರಮ್ಯಾ ರೆಸಿಡೆನ್ಸಿ.
ಬೇಲೂರು ಗ್ರಾಮದ ಎತ್ತುಗಳು ಯಾವ್ರಿಗೆ ಹೊಂಟಾವ್ರಿ? ಹೊಳ್ಳಿ ಬೇಲೂರಿಗೆ ಹೊಂಟವ್ರಿ. ಮಜಲ್ ಇದ್ವನ್ರಿ? ಹೌದನ್ರಿ? ಮಾಲಕ್ರ ಕಲಘಟಗಿ ಹೆಚ್ಚಿ ಕಡೆ ಶರ್ತ್ ಮಾಡಿ ಬಂದಾರ ಊರುಗಳನ್ನ ತಗೊಂಡ ಬೇಲೂರು ಗ್ರಾಮದಿಂದ. ಬೈಂದೂರ್ ರೀ, ಬೈಲ್ದೂರ್. ಬೈಲ್ದೂರ್ ಗ್ರಾಮದಾಗ ಇವತ್ತ ಎತ್ತಿನ ಮಜಲ್ ಮಾಡಿ ಬಂದಾರ. ಇವ್ರ ನೋಡ್ರಿ ಮಾಲಕ್ರ.
ಮತ್ತೆ ಯಾರ?
ನನ್ನ ಜೀವನ ಅನಿಸಿತು ಎಲ್ಲ ಖಾಲಿ ಖಾಲಿ, ನೀನಿಲ್ಲದೆ ನನ್ನ ಜೀವನ ಅನಿಸಿತು ಎಲ್ಲ ಖಾಲಿ ಖಾಲಿ.
ಸೀದಾ ಇಡಿ.
ನೀನಿಲ್ಲದ ನನ್ನ ಜೀವನ ಅನಿಸಿತು ಖಾಲಿ ಖಾಲಿ.
ಅತ್ತಾಗೊಮ್ಮೆ ಇತ್ತಾಗೊಮ್ಮೆ ಒಳಗ್.
ಜೀವನ ಅನಿಸಿತು ಎಲ್ಲ ಖಾಲಿ ಖಾಲಿ. ನಾನಿನ್ನ ಶ್ರೀರಾಮ, ನೀ ನನ್ನ ಜಾನಕಿ, ನಮ್ಮನ್ನು ಅಗಲಿಸಿ ವಿಧಿ ನಿಂತ ಹೊಡಿತೈತಿ ಕ್ಯಾಕಿ. ನಮ್ಮನ್ನು ಅಗಲಿಸಿ ವಿಧಿ ನಿಂತ ಹೊಡಿತೈತಿ ಕ್ಯಾಕಿ. ನಾನಿನ್ನ ಶ್ರೀರಾಮ, ನೀ ನನ್ನ ಜಾನಕಿ.
ನಿನ್ನ ಕಡೆ ಯಾಕ್
ಅಗಲಿಸಿ ವಿಧಿಯು ನಿಂತ ಹೊಡಿತೈತಿ ಕ್ಯಾಕಿ. ನಮ್ಮನ್ನು ಅಗಲಿಸಿ ವಿಧಿಯು ನಿಂತ ಹೊಡಿತೈತಿ ಕ್ಯಾಕಿ. ಧಾರವಾಡ ಜಿಲ್ಲಾ ಕಲಘಟಗಿ ತಾಲೂಕ ಪೈಕಿ ಮಿಶ್ರಿಕೋಟಿ ಕರಿಯಮ್ಮಗ ಕಟ್ಟೋಣ ಹರಕೆ. ಜೀವ ಹಿಂಡ ಬ್ಯಾಡ ಹೇ ಜಾನಕಿ, ಹೃದಯ ಕರಿತೈತಿ ನಿನ್ನ ಹುಡುಕಿ.
ರೋಡ್ ಗಿಡಿ.
ಹೃದಯ ಬಡಿತ ಕರಿತೈತಿ ನಿನ್ನ ಹುಡುಕಿ. ಜೀವ ಹಿಂಡ ಬ್ಯಾಡ ಹೇ ಜಾನಕಿ, ಜೀವ ಹಿಂಡ ಬ್ಯಾಡ ಹೇ ಜಾನಕಿ, ಹೃದಯ ಬಡಿತ ಕರಿತೈತಿ ನಿನ್ನ ಹುಡುಕಿ. ನಿನ್ನ ನೋಡದೆ ಇರಲಾರೆ, ನಿನ್ನ ಬಿಟ್ಟು ನಾ ಬದುಕಲಾರೆ. ನನ್ನ ಬಾಳಿಗೆ ಇನ್ಯಾರು ಆಸರೆ, ನೀನೆಲ್ಲಿಗೆ ಹೋದೆ ನನ್ನುಸಿರೇ.
ನೀನಿಲ್ಲದೆ ಜೀವನ ನರಕಕ್ಕೆ ಸಮಾನ. ಅರಮನೆಯೊಳಗಿನ ಅರಗಿಣಿ ಬಂದು ಸೇರಿತು ಆರ್ಯಾಣ. ಅರಮನೆಯೊಳಗಿನ ಅರಗಿಣಿ ಬಂದು ಸೇರಿತು ಆರ್ಯಾಣ.
ಹಂಗೈತ್ ನೋಡ್ರಿ ಮಣಗುಂಡಿಯಿಂದ ಗಾಮನಗಟ್ಟಿ ಇದು ಎರಿಕೊಪ್ಪ ದಾರಿ. ಹೊಸ ದಾರಿ ಕರ್ಕೊಂಡು ಬಂದಾರ ನಮ್ಮ ಲಕ್ಷ್ಮಣ ಧೋನಿ ಅವ್ರ. ಹಿಂಗೈತ್ ನೋಡ್ರಿ ದಾರಿ. ಫಸ್ಟ್ ಕ್ಲಾಸ್ ಐತ್ ದಾರಿ. ಎಲ್ಲಾ ದೈವಕ್ಕ ನಮಸ್ಕಾರ, ಗುಡ್ ನೈಟ್.